HKS Kannada Pathashala ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಮಕ್ಕಳು ಹಾಗೂ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು, ಪಾಲಕರು, ಶಿಕ್ಷಕ ವೃಂದದವರಿಗೆ ಮತ್ತು ಕರ್ನಾಟಕದ ಎಲ್ಲ ಜನತೆಗೆ ನಮಸ್ಕಾರಗಳು. ದಯವಿಟ್ಟು ಇನ್ನೂ ಯಾರು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಈ ಚಾನಲನ್ನು ಹಂಚಿಕೊಳ್ಳಿ. ಮತ್ತು ಇವತ್ತು ತರಗತಿ ಪ್ರಾರಂಭ ಮಾಡೋಕ್ಕಿಂತ ಕೆಲವು ಪ್ರಶ್ನೆಗಳಿದಾವೆ, ಆ ಪ್ರಶ್ನೆಗಳನ್ನು ಇಲ್ಲಿ ನೋಡ್ತಾ ಹೋಗೋಣ.
ಪ್ರಶ್ನೆ 1ರಲ್ಲಿ ಮೆಡಿಟೇರಿಯನ್ ಸಮುದ್ರ ಎಲ್ಲಿ ಕಂಡುಬರುತ್ತದೆ? ಹೇಳಿ ನೋಡೋಣ. ಯಾರಾದರೂ ಹೇಳ್ತೀರಾ ಮೆಡಿಟೇರಿಯನ್ ಸಮುದ್ರ ಎಲ್ಲಿ ಕಂಡುಬರುತ್ತದೆ? ಹೇಳಿ ನೋಡೋಣ, ಯಾರು ಹೇಳ್ತೀರಾ ಮೆಡಿಟೇರಿಯನ್ ಸಮುದ್ರ ಎಲ್ಲಿ ಕಂಡುಬರುತ್ತದೆ? ನೋಡಿ, ಯಾವುದು? ಹೇಳಿ ನೋಡೋಣ. ಮೆಡಿಟೇರಿಯನ್ ಸಮುದ್ರದ ಉತ್ತರ ಭಾಗದಲ್ಲಿ ಯಾವುದಿದೆ ಅಂದರೆ ಅದು ಯುರೋಪ್ ಖಂಡ ಇದೆ. ಅದರ ದಕ್ಷಿಣದಲ್ಲಿರುವಂತಹ ಖಂಡ ಯಾವುದಂದರೆ ಅದು ಆಫ್ರಿಕಾ ಖಂಡವನ್ನು ನೋಡ್ತೇವೆ. ಮತ್ತು ಇದರ ಪೂರ್ವದಲ್ಲಿರುವಂತಹ ಖಂಡ ಯಾವುದಂದರೆ ಅದು ಏಷ್ಯಾ ಖಂಡ ಅಂತ ನೋಡ್ತೇವೆ, ಹೌದಾ? ಅದೇ ರೀತಿಯಾಗಿ ಇದರ ಪಶ್ಚಿಮದಲ್ಲಿರುವಂತಹ ಖಂಡ ಯಾವುದು ಬರುವುದಿಲ್ಲ, ಅಲ್ಲಿ ಒಂದು ಸಮುದ್ರ ಬರುತ್ತೆ. ಯಾವುದಂದ್ರೆ ಅಟ್ಲಾಂಟಿಕ್ ಒಂದು ಸಮುದ್ರ ಬರುತ್ತೆ. ಆ ಜಿಬ್ರಾಲ್ಟರ್ ಜಲಸಂಧಿಯ ಮೂಲಕ ಏನು ಮಾಡುತ್ತೆ ಅದು ಅಟ್ಲಾಂಟಿಕ್ ಸಮುದ್ರವನ್ನು ಕೂಡುತ್ತದೆ. ಅದರ ಮಧ್ಯದಲ್ಲಿರುವಂಥ ಸಮುದ್ರವೇ ಯಾವುದಂದ್ರೆ ಅದು ಮೆಡಿಟೇರಿಯನ್ ಸಮುದ್ರವನ್ನು ನೋಡ್ತೇವೆ, ಹೌದಾ? ಎರಡನೇ ಪ್ರಶ್ನೆ ನೋಡಿ, ಪ್ಲೇಟೋನ ಯಾವುದಾದರೂ ಎರಡು ಕೃತಿಗಳನ್ನು ತಿಳಿಸಿ. ಪ್ಲೇಟೋನ ಯಾವುದಾದರೂ ಎರಡು ಕೃತಿಗಳನ್ನು ತಿಳಿಸಿ. ಯಾರು ಹೇಳ್ತೀರಾ? ಹೇಳಿ ನೋಡೋಣ. ಯಾವುದು? ಒಂದು ರಿಪಬ್ಲಿಕ್ ಅಂತ ನೋಡ್ತೇವೆ, ಹೌದಲ್ಲ? ಯಾವುದು? ಗಣರಾಜ್ಯ ಅಂತ ನೋಡ್ತೇವೆ. ಇನ್ನೊಂದು the great dialogues of Plato ಅಂತ ನೋಡ್ತೇವೆ. ಇನ್ನೊಂದು ಯಾವುದಿದೆ ಅಂದರೆ the text and history ಅಂತ ಕೂಡ ಅವ್ರದ್ದು ಏನಾಗಿದೆ, ಕೃತಿಯಾಗಿದೆ, ಹೌದಲ್ಲ? ಇದು ಯಾರ್ದಾಗಿದೆ? ಪ್ಲೇಟೋನ ಎರಡು ಕೃತಿಗಳಂತ ನೋಡೋಣ. ಅದೇ ರೀತಿಯಾಗಿ ಅಲೆಕ್ಸಾಂಡರ್ನ ಗುರು ಯಾರು? ಯಾರಾದರೂ ಹೇಳ್ತೀರಾ? ಅಲೆಕ್ಸಾಂಡರ್ನ ಗುರು ಯಾರು? ಅಲೆಕ್ಸಾಂಡರ್ನ ಗುರು ಅರಿಸ್ಟಾಟಲ್ ಅಂತ ನೋಡ್ತೇವೆ. ಯಾರು? ಅಲೆಕ್ಸಾಂಡರ್ನ ಗುರು ಯಾರು? ಅರಿಸ್ಟಾಟಲ್ ಅಂತ ನೋಡ್ತೇವೆ. ನಾಲ್ಕನೇ ಪ್ರಶ್ನೆಯಲ್ಲಿ ನೋಡಿ, ಪ್ಲೇಟೋ, ಅರಿಸ್ಟಾಟಲ್, ಅಲೆಕ್ಸಾಂಡರ್ ಈ ಮೂರು ವ್ಯಕ್ತಿಗಳು ಯಾವ ದೇಶದವರು? ಯಾರು ಹೇಳ್ತೀರಾ? ಈ ಮೂರು ವ್ಯಕ್ತಿಗಳು ಯಾವ ದೇಶದವರು? ಹೇಳಿ ನೋಡೋಣ, ಯಾವ ದೇಶದವರು? ಈ ಅರಿಸ್ಟಾಟಲ್ ಮತ್ತು ಪ್ಲೇಟೋ ಹಾಗೂ ಅಲೆಕ್ಸಾಂಡರ್ ಎಲ್ಲರೂ ಗ್ರೀಕ್ ದೇಶದವರು. ಇವತ್ತಿನ ಒಂದು ತರಗತಿ ಯಾವುದಂದ್ರೆ ಅದು ನಮ್ಮ ಗ್ರೀಕ್ ನಾಗರಿಕತೆಯನ್ನ ನೋಡೋಣ ಅಂತ, ಹೌದಾ? ಗ್ರೀಕ್ ನಾಗರಿಕತೆ. ಗ್ರೀಕರು ಉತ್ತರದಿಂದ ಏಜಿಯನ್ ಸಮುದ್ರ ಪ್ರದೇಶಕ್ಕೆ ಬಂದವರು. ಇಲ್ಲಿ ಗ್ರೀಕ್ ಎಲ್ಲಿ ಬರುತ್ತೆ ಅಂದರೆ ಈ ಗ್ರೀಕ್ ಮೆಡಿಟೇರಿಯನ್ ಸಮುದ್ರದಲ್ಲಿರುವ ಒಂದು ಪರ್ಯಾಯ ದ್ವೀಪ. ಇಲ್ಲಿ ಏಜಿಯನ್ ಸಮುದ್ರವು ಗ್ರೀಕನ್ನು ಏಷ್ಯಾ ಮೈನರ್ನಿಂದ ಪ್ರತ್ಯೇಕಿಸಿದೆ ಅಂತ ನಾವು ನೋಡ್ತೇವೆ. ಗ್ರೀಕ್ನ ಮಧ್ಯಭಾಗದಲ್ಲಿರುವ ಒಂದು ಬಾಲ್ಕನ್ ಪರ್ವತಗಳನ್ನು ಕೂಡ ನಾವು ಎಲ್ಲಿ ನೋಡ್ತೇವೆ? ಈ ಗ್ರೀಕ್ನ ಮಧ್ಯಭಾಗದಲ್ಲಿ ನಾವು ನೋಡ್ತೇವೆ. ಇಲ್ಲಿ ಬಾಲ್ಕನ್ ಪರ್ವತಗಳು ಹಾದು ಹೋಗುವುದರಿಂದ ಏನಾಗುತ್ತೆ, ಸಣ್ಣ ಪುಟ್ಟ ಪರ್ವತ ಮತ್ತು ಕಣಿವೆಗಳು ಗ್ರೀಕನ್ನು ಏನು ಮಾಡ್ತವೆ, ವಿಭಜಿಸುತ್ತವೆ. ವಿಭಜಿಸಿದ ನಂತರ ಏನಾಗುತ್ತೆ ನೋಡ್ರಿ, ಆದರೂ ಎಲ್ಲ ಭಾಗಗಳಿಗೂ ಸಮುದ್ರದ ಸಂಪರ್ಕವಿರುವುದನ್ನು ನಾವಿಲ್ಲಿ ಕಾಣ್ಬೋದು. ಯಾಕಂದರೆ ಇದೊಂದು ದ್ವೀಪ ಸಮೂಹಗಳನ್ನು ಒಳಗೊಂಡಂತಹ ಒಂದು ದೇಶವಾಗಿದೆ. ಯಾವುದು? ಗ್ರೀಕ್ ಈಗ, ಹೌದಾ? ಇದು ಗ್ರೀಕ್ ನಾಗರಿಕತೆಯಲ್ಲಿ ನಾವು ನೋಡಬಹುದು. ಅವರು ಗ್ರೀಕರು ಏನು ಮಾಡ್ತಾರೆ ಅಂದರೆ ತಮ್ಮ ನೌಕಾಬಲವನ್ನು ಹೆಚ್ಚಿಸಿಕೊಳ್ಳಲು ಏನು ಮಾಡ್ತಾರೆ, ಅನುಕೂಲವಾಗುತ್ತೆ ಈ ಸಮುದ್ರ, ಹೌದಲ್ಲ? ಇವರು ಪರ್ಯಾಯ ದ್ವೀಪಗಳನ್ನು ಏನು ಮಾಡಿರ್ತಾರೆ, ಹೊಂದಿರ್ತಾರಲ್ಲ, ಅದಕ್ಕೆ ಏನಾಗುತ್ತೆ ಇಲ್ಲಿ ಈ ನೌಕಾಬಲವನ್ನು ಹೆಚ್ಚಿಸಿಕೊಳ್ಳಲು ಇವರಿಗೆ ಏನಾಗುತ್ತೆ, ಅನುಕೂಲವಾಗುತ್ತದೆ. ಯಾರಿಗೆ? ಈ ಗ್ರೀಕ್ ನಾಗರಿಕತೆಯಲ್ಲಿ, ಹೌದಲ್ಲ? ಇವು ನಿಮ್ಗೆ ತಿಳಿದಲ್ಲ, ಇಲ್ಲಿ ಮ್ಯಾಪಲ್ಲಿ ನೀವು ಕೂಡ ನೋಡಬಹುದು. ಇಲ್ಲಿ ಇದು ಗ್ರೀಕ್ ನಾಗರಿಕತೆಯ ಒಂದು ಗ್ರೀಕ್ ದೇಶ ಇದು ಈಗ, ಹೌದಲ್ಲ? ಇಲ್ಲಿ ಮೆಡಿಟೇರಿಯನ್ ಸಮುದ್ರ, ಇದು ಏಜಿಯನ್ ಸಮುದ್ರ ಇಲ್ಲಿ ಮೇಲ್ಗಡೆ ಇದೆ, ಮತ್ತು ಕಪ್ಪು ಸಮುದ್ರ ಇದು ತುರ್ಕಿಯ ಮೇಲ್ಭಾಗದಲ್ಲಿ ಏನು ಕಾಣ್ತಾ ಇದೆ ಅಲ್ವಾ ನಿಮಗೆ, ಅದು ಕಪ್ಪು ಸಮುದ್ರವನ್ನು ನೋಡ್ತೇವಲ್ವಾ.
ಈ ಕುರಿಕಾಯುವ ಬುಡಕಟ್ಟಿನ ಜನ ತಮ್ಮ ಮೂಲ ಪ್ರದೇಶವನ್ನು ಬಿಟ್ಟು ಹುಲ್ಲುಗಾವಲು ಪ್ರದೇಶಗಳನ್ನು ಹುಡುಕುತ್ತಾ ಬಂದರು. ಇಲ್ಲಿ ನೋಡ್ರಿ, ಗ್ರೀಕರು ಏನ್ ಮಾಡ್ತಾರೆ, ತಮ್ಮ ಮೂಲ ಪ್ರದೇಶವನ್ನು ಬಿಡ್ತಾರೆ. ಎದಕ್ಕಂದ್ರೆ ಅಲ್ಲಿ ಬೇಕಾದಂತಹ ಹುಲ್ಲು ಮೇವುಗಳನ್ನು ಅವ್ರಿಗೆ ಸಿಗುದಿಲ್ಲ. ಅದಕ್ಕೆ ಏನು ಮಾಡ್ತಾರೆ ಅಂದ್ರೆ ಹುಲ್ಲುಗಾವಲು ಪ್ರದೇಶಗಳನ್ನು ಹುಡುಕುತ್ತಾ ಬರ್ತಾರೆ. ಎಲ್ಲಿಗೆ ಬರ್ತಾರೆ ಅಂದ್ರೆ ಏಜಿಯನ್ ಸಮುದ್ರ ಪ್ರದೇಶಕ್ಕೆ ಬರ್ತಾರೆ. ಹೀಗೆ ಬಂದ ಪ್ರತಿಯೊಂದು ಸಮೂಹಕ್ಕೂ ತಮ್ಮದೇ ಆದಂತಹ ಹೆಸರುಗಳಿದ್ದವು. ಯಾವ್ಯಾವ ಅಂದ್ರೆ ಅವು ಹೆಸರುಗಳು ಅಕಿಯನ್ನರು, ಅಯೋನಿಯನ್ನರು ಹಾಗೂ ಡೋರಿಯನ್ನರು ಅಂತ ನೋಡ್ತೇವೆ. ಈ ಹೊಸ ಪುಸ್ತಕದಲ್ಲಿ ಇದೇ ರೀತಿಯಾಗಿ ಕೊಟ್ಟಿದ್ದಾರೆ. ಹಳೆ ಪುಸ್ತಕದಲ್ಲಿ ಏನು ಕೊಟ್ಟಿದ್ರು ಅಂದ್ರೆ ಅಯೋಲಿಯನ್, ಅಯೋನಿಯನ್, ಡೋರಿಯಸ್ ಎಂಬ ಪಂಗಡಗಳಿದ್ದು ಅಂತ ಅಲ್ಲಿ ನಾವು ನೋಡ್ತೇವೆ. ಇದಕ್ಕೂ ಆ 2023ರ ಪುಸ್ತಕದಲ್ಲಿ, 2024ರ ಪುಸ್ತಕದಲ್ಲಿ ನಾವು ಅಕ್ಕಿಯನ್ನರು, ಅಯೋನಿಯನ್ನರು ಹಾಗೂ ಡೋರಿಯನ್ನರು ಅಂತ ನಾವು ನೋಡ್ತೇವೆ. ತಮ್ಮನ್ನ ಅವ್ರು ಏನಂತ ಕರೆದುಕೊಳ್ತಿದ್ರು? ಹೆಲೆನಿಸ್ ಅಥವಾ ಗ್ರೀಕರೆಂದು ಕರೆದುಕೊಳ್ತಿದ್ರು. ಯಾರು? ಈ ಗ್ರೀಕರು ತಮ್ಮನ್ನ ಏನಂತ ಕರೆದುಕೊಳ್ತಿದ್ರು ಅಂದ್ರೆ ಹೆಲೆನಿಸ್ ಅಥವಾ ಗ್ರೀಕರೆಂದು ಕರೆದುಕೊಂಡ್ರು, ಹೌದಲ್ಲ? ಈ ಹೆಲೆನಿಸ್ ಎದಕ್ ಬತ್ತು ಅಂತಂದ್ರೆ ಇವರು ಏನಾಗಿದ್ರು ಅಂದ್ರೆ ಗ್ರೀಕರು ಇಂಡೋ ಯುರೋಪಿಯನ್ ಜನಾಂಗಕ್ಕೆ ಸೇರಿದವರು. ಪ್ರಾಚೀನ ಗ್ರೀಕರು ಏನಂತ ಕರೆದುಕೊಳ್ತಿದ್ರು ಅಂದ್ರೆ ಹೆಲೆನಿಸ್ ಎಂದು ಕರೆದುಕೊಳ್ತಿದ್ರು. ಏಕೆಂದರೆ ಇವರ ಪೂರ್ವಿಕ ಹೆಲೆನ್, ಆದ್ದರಿಂದ ಈ ಹೆಸರು ಬಂದಿತ್ತು ಅಂತ ನಾವು ಇಲ್ಲಿ ನೋಡ್ತೇವೆ. ಮುಂದೆ ಏನಾಗುತ್ತೆ, ಇಲ್ಲಿ ಇಟಾಲಿಯನ್ ಅವರು ಬಂದ್ರೆ ಏನ್ ಮಾಡ್ತಾರೆ, ಹೆಲೆನಿಸ್ನನ್ನು ಗ್ರೀಕ್ ಎಂದು ಕರೆದರು. ಇದನ್ನ ನಾವು ನೋಡ್ತೇವೆ ಹೆಲೆನಿಸ್ ಅಂತ. ಇದೇ ರೀತಿಯಾಗಿ ಗ್ರೀಕರು ಮೂಲತಃ ಬುಡಕಟ್ಟು ಸಮುದಾಯಗಳಿಗೆ ಸೇರಿದವರು. ಈ ಗ್ರೀಕರು ಏನಾಗಿದ್ದಾರೆ, ಒಂದು ಬುಡಕಟ್ಟು ಸಮುದಾಯಗಳಿಗೆ ಸೇರಿದವರು. ಹಲವು ಬುಡಕಟ್ಟುಗಳ ಒಡೆಯನಾಗಿ ಯಾರಿರ್ತಾರೆ ಅಂದ್ರೆ ಒಬ್ಬ ರಾಜರಿರ್ತಾನೆ. ನೋಡಿ, ಗ್ರೀಕರು ಬುಡಕಟ್ಟು ಸಮುದಾಯಗಳಿಗೆ ಸೇರಿದವರು. ಹಲವು ಬುಡಕಟ್ಟುಗಳು ಸೇರಿ ಏನ್ ಮಾಡ್ತಾನೆ, ಒಬ್ಬ ಒಡೆಯನಾಗಿ ಒಬ್ಬ ರಾಜನಿರ್ತಾನೆ. ಇವರು ವೃತ್ತಿಯಲ್ಲಿ ಯಾರ, ಈ ಗ್ರೀಕರು ವೃತ್ತಿಯಲ್ಲಿ ಏನೇನಿರ್ತಾರೆ ಅಂದ್ರೆ ಕೃಷಿಕರು ಹಾಗೂ ಪಶು ಸಂಗೋಪನೆಯಲ್ಲಿ ತೊಡಗಿದ್ದರು. ಯಾರು? ಈ ಗ್ರೀಕರು. ಇದಲ್ಲದೆ ಮಡಿಕೆ, ಖಡ್ಗ ಹಾಗೂ ಆಭರಣಗಳನ್ನು ಮಾಡುವಂತಹ ಕಸಬುಗಳಲ್ಲಿ ಸಹ ತೊಡಗಿದ್ರು. ಯಾರು? ಈ ಗ್ರೀಕರು. ಅಂದ್ರೆ ಮಡಿಕೆಗಳನ್ನ ತಯಾರಿಸುವುದು, ಹೌದಲ್ಲ? ಈ ಮಡಿಕೆ ಆಗ ಖಡ್ಗಗಳು, ಹೌದಲ್ಲ? ಯುದ್ಧಕ್ಕೆ ಬೇಕಾದಂತಹ ಸಾಮಗ್ರಿಗಳನ್ನು ಕೂಡ ಇವರು ತಯಾರಿಸ್ತಿದ್ರು. ಹಾಗೂ
ಶೃಂಗಾರವನ್ನು ಮಾಡಿಕೊಳ್ಳಲು ಹೆಣ್ಮಕ್ಳಿಗೆ ಬೇಕಲ್ಲ ಆಭರಣಗಳನ್ನು, ಅದನ್ನು ಕೂಡ ಮಾಡುವಂತಹ ಕಸಬುಗಳಲ್ಲಿ ಸಹ ಈ ಗ್ರೀಕರು ತೊಡಗಿದ್ದರು ಅಂತ ನಾವಿಲ್ಲಿ ನೋಡಬಹುದು. ಅದೇ ರೀತಿಯಾಗಿ ಇಲ್ಲಿ ವ್ಯಾಪಾರ ವಸ್ತು ವಿನಿಮಯದ ಮೂಲಕ ನಡೆಯುತ್ತಿತ್ತು. ವ್ಯಾಪಾರ ಏನಾಗ್ತಿತ್ತು ಅಂದರೆ ವಸ್ತು ವಿನಿಮಯದ ಮೂಲಕ ನಡೆಯುತ್ತದೆ. ಈಗ ನಾವು ಏನು ಮಾಡಕತ್ತೇವೆ? ಹಣದ ರೂಪದಲ್ಲಿ ನಾವು ವ್ಯಾಪಾರ ವಿನಿಮಯವನ್ನು ಮಾಡ್ಕೊಳ್ತಾ ಇದ್ದೇವೆ. ಆಗಿನ ಕಾಲದಲ್ಲಿ ಏನಂತಂದ್ರೆ ವ್ಯಾಪಾರವನ್ನ ಏನ್ ಮಾಡ್ತಿದ್ರು? ವಸ್ತು ವಿನಿಮಯದ ಮೂಲಕ ವ್ಯಾಪಾರಗಳನ್ನು ನಡೆಸ್ತಿದ್ರು, ಹೌದಲ್ಲ? ಹಿಟ್ಟು ಬೇಕಂದ್ರೆ ಏನಾರೇ ಒಂದು ಜೋಳ ಕೊಡಬೇಕು. ನಾವು ಈಗ ಒಂದು 20 ವರ್ಷಗಳ ಹಿಂದೆ ಹೋದರೆ ಏನಾಗ್ತಿತ್ತಂದ್ರೆ ನಮ್ಮ ಭಾರತದಲ್ಲಿ ಕೆಲವು ಹಳ್ಳಿಗಳಿಂದ ಹೆಣ್ಮಕ್ಳು ಮೊಸರನ್ನ ಮಾರಕ್ಕೆ, ಹಾಲನ್ನ ಮಾರಕ್ಕೆ ಪೇಟೆಗಳಿಗೆ ಬರ್ತಿದ್ರು. ಈ ಪೇಟೆಗೆ ಬಂದಾಗ ಏನಾಗ್ತಿತ್ತು ಅಲ್ಲಿ, ಅವರು ಮೊಸರು ಮತ್ತು ಹಾಲನ್ನ ಮಾರಿದಾಗ ಅವ್ರು ಏನು ಮಾಡ್ತಿದ್ರು? ಅವರು ದವಸ ಧಾನ್ಯಗಳ ಮುಖಾಂತರ ಏನು ಮಾಡ್ತಿದ್ರು? ಈ ಒಂದು ವ್ಯಾಪಾರ ವಿನಿಮಯಗಳನ್ನ ಮಾಡ್ಕೊಳ್ತಿದ್ರು. ಅದಂದ್ರೆ ವಸ್ತು ವಿನಿಮಯದ ಮೂಲಕ ಏನ್ ಮಾಡ್ತಿದ್ರು? ವ್ಯಾಪಾರವನ್ನ ಮಾಡ್ತಿದ್ರು. ಈಗ ಹಾಗಿಲ್ಲ. ಈಗ ಎಲ್ಲ ಹಣದ ರೂಪದಲ್ಲಿ ನಾವೇನ್ ಮಾಡ್ತೇವೆ? ಈ ವ್ಯಾಪಾರ ವಿನಿಮಯವನ್ನ ಮಾಡ್ಕೊಳ್ತೇವೆ. ಅವಾಗೇನಿತ್ತು? ವಸ್ತು ವಿನಿಮಯದ ಮೂಲಕ ವ್ಯಾಪಾರ ನಡೀತಿತ್ತು. ಯುದ್ಧ, ಸಾಹಸ ಹಾಗೂ ಆಕ್ರಮಣಗಳೇ ಇವ್ರದ್ದು ಏನಾಗಿತ್ತು? ಬದುಕಿನ ಒಂದು ಸಂಭ್ರಮವನ್ನ ಮಾಡ್ತಿದ್ರು. ಯಾರು? ಈ ಗ್ರೀಕರು. ನಗರ ರಾಜ್ಯಗಳು ನೋಡಿ, ಯಾವುದು? ನಗರ ರಾಜ್ಯಗಳು. ನಗರ ರಾಜ್ಯಗಳನ್ನು ಗ್ರೀಕ್ ಭಾಷೆಯಲ್ಲಿ ಪೊಲೀಸ್ ಎನ್ನುತ್ತಾರೆ, ಹೌದಲ್ಲ? ಈ ನಗರ ರಾಜ್ಯಗಳನ್ನು ಗ್ರೀಕ್ ಭಾಷೆಯಲ್ಲಿ ಏನಂತ ಕರೀತಾರೆ? ಪೊಲೀಸ್ ಅಂತ ಕರೀತಾರೆ. ಈ ನಗರ ರಾಜ್ಯಗಳನ್ನು ಕೂಡ ನಾವು ರಾಜ್ಯಶಾಸ್ತ್ರ ವಿಭಾಗದಲ್ಲಿ ಅಧ್ಯಾಯ 7ನೇ ನಾವೇನು ಮಾಡ್ತೇವೆ? ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆಯಲ್ಲಿ ಓದ್ತೇವಲ್ಲ, ಅಲ್ಲಿನೂ ಕೂಡ ನಾವು ಈ ನಗರ ರಾಜ್ಯಗಳ ಬಗ್ಗೆ ನಾವು ಕಲಿತು ಬಂದಿದ್ದೇವೆ, ಹೌದಲ್ಲ? ಅಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಪ್ರಾಚೀನ ಗ್ರೀಕರು ರಾಜ್ಯದ ಸಮಸ್ತ ಚಟುವಟಿಕೆಗಳಿಗೆ ಅನ್ವಯಿಸಿ ಪಾಲಿಟಿಕ್ಸ್, ರಾಜಕಾರಣ ಎಂಬ ಪದವನ್ನು ಬಳಸುತ್ತಿದ್ರು. ಎಲ್ಲಿ? ಗ್ರೀಕರು. ಈ ಪಾಲಿಟಿಕ್ಸ್ ಎಂಬ ಪದ ನಗರ ರಾಜ್ಯ, ಸಿಟಿ ಅಂಡ್ ಸ್ಟೇಟ್ ಎಂಬ ಅರ್ಥವುಳ್ಳ ಮೂಲ ಗ್ರೀಕ್ ಪದವಾದಂತಹ ಪೊಲೀಸ್ ಎಂಬುದರಿಂದ ಹುಟ್ಟಿ ಬಂದಿದೆ ಅಂತ ನಾವೆಲ್ಲಿ ನೋಡ್ತೇವೆ? ಈ ರಾಜ್ಯಶಾಸ್ತ್ರ ವಿಭಾಗದಲ್ಲಿ ಬರುವಂಥ ಅಧ್ಯಾಯ 7ದಲ್ಲಿ ರಾಜ್ಯಶಾಸ್ತ್ರದ ಅರ್ಥದಲ್ಲಿ ನಾವು ನೋಡ್ತೇವೆ, ಹೌದಲ್ಲ? ಯಾರಂತ ಕರೀತಾರೆ? ನಗರ ರಾಜ್ಯಗಳನ್ನು ಗ್ರೀಕ್ ಭಾಷೆಯಲ್ಲಿ ಪೊಲೀಸ್ ಎನ್ನುತ್ತಾರೆ. ಅದೇ ರೀತಿಯಾಗಿ ಗ್ರೀಕ್ನ ನಗರ ರಾಜ್ಯಗಳಲ್ಲಿ ಅಥೆನ್ಸ್ ಮತ್ತು ಸ್ಪಾರ್ಟಾ ಅತ್ಯಂತವಾದಂತಹ ಪ್ರಮುಖ ನಗರಗಳಾಗಿದ್ದವು. ಯಾವುವು? ಈ ಗ್ರೀಕ್ನ ನಗರ ರಾಜ್ಯಗಳಲ್ಲಿಯೇ ಅಥೆನ್ಸ್ ಮತ್ತು ಸ್ಪಾರ್ಟಾ ಎಂಬ ಅತ್ಯಂತ ನಗರಗಳು ಅತ್ಯಂತ ಪ್ರಮುಖವಾಗಿದ್ದವು ಅಂತ ಕೂಡ ನಾವು ಇಲ್ಲಿ ನೋಡ್ತೇವೆ? ಈ ನಗರ ರಾಜ್ಯಗಳಲ್ಲಿ ನೋಡ್ತೇವೆ. ಧರ್ಮ. ಗ್ರೀಕರು ತಮ್ಮ ದೇವರುಗಳನ್ನು ಒಲಿಂಪಸ್ನ ಬೆಟ್ಟದ ಮೇಲೆ ವಾಸವಾಗಿದ್ದಾರೆ ಎಂದು ನಂಬಿದ್ದರು. ನೋಡ್ರಿ, ಗ್ರೀಕರು ತಮ್ಮ ದೇವರನ್ನು ಎಲ್ಲಿ ವಾಸವಾಗಿದ್ದಾರೆ ಎಂದು ನಂಬಿದರು ಅಂದ್ರೆ ಅವರ ದೇವರು ಒಲಿಂಪಸ್ನ ಬೆಟ್ಟದ ಮೇಲೆ ವಾಸವಾಗಿದ್ದಾರೆ ಎಂದು ನಂಬಿದರು. ಯಾರು? ಗ್ರೀಕರು. ಗ್ರೀಕರಲ್ಲಿ ಪ್ರಮುಖವಾದಂತಹ ದೇವರು ಯಾರಂದ್ರೆ ಅದು ಜ್ಯೂಸ್ ಅಂತ ನಾವು ನೋಡ್ತೇವೆ. ಯಾರು? ಜ್ಯೂಸ್ ಅಂತ ನೋಡ್ತೇವೆ. ಅವರ ಪ್ರಮುಖವಾದಂತಹ ದೇವರು ಯಾರು? ಜ್ಯೂಸ್ ಅಂತ ನೋಡ್ತೇವೆ. ಇವನ ಪತ್ನಿ ಹೀರಾ. ಯಾರು? ಜ್ಯೂಸ್ನ ಪತ್ನಿ ಯಾರು? ಹೀರಾ ಅಂತ ನೋಡ್ತೇವೆ. ಇವರಲ್ಲದೆ ಇನ್ನೂ ಕೂಡ ಹಲವು ದೇವರುಗಳನ್ನು ಕೂಡ ನಾವು ಇಲ್ಲಿ ನೋಡಬಹುದು. ಯಾರ್ಯಾರಂದ್ರೆ ಅಪೋಲೋ, ಅಪ್ರೋಡೈಟ್ ಇವರು ಕೂಡ ಇಲ್ಲಿ ನೋಡಬಹುದು. ಇನ್ನೊಂದು ದೇವರು ಯಾರಂದ್ರೆ ಅಥೇನಾ, ಅರಿಸ್ ಮೊದಲಾದ ದೇವತೆಗಳನ್ನು ಇವರು ಏನು ಮಾಡ್ತಿದ್ರು? ಈ ಗ್ರೀಕರು ಪೂಜಿಸುತ್ತಿದ್ದರು. ಅಥೆನ್ಸ್ ನಗರದ ಅಧಿದೇವತೆಯಾಗಿದ್ದರು, ಹೌದಲ್ಲ? ನಾವು ಕೂಡ ನಮ್ಮ ಅಧಿದೇವತೆ, ನಮ್ಮ ಕರ್ನಾಟಕದ ಅಧಿದೇವತೆ ನಾವು ಚಾಮುಂಡಿ ದೇವಿಯನ್ನ ಕರಿತೇವೆ, ಹೌದಲ್ಲ? ಅದೇ ರೀತಿಯಾಗಿ ಇಲ್ಲಿನೂ ಕೂಡ ಅಥೆನ್ಸ್ ನಗರದ ಅಧಿದೇವತೆ ಯಾರಾಗಿದ್ರು ಅದನ್ನೇ ಅದು ಅಥೆನಾ ದೇವರು ಆಗಿದ್ರು ಅಂತ ನಾವು ಇಲ್ಲಿ ನೋಡಬಹುದು. ಇಲ್ಲಿ ರಾಜ ಏನ್ ಮಾಡ್ತಾನೆ ನೋಡಿ, ಒಳ್ಳೆಯ ಫಸಲು ಹಾಗೂ ಇನ್ನಿತರ ಕಾರ್ಯಗಳ ಯಶಸ್ಸಿಗಾಗಿ ಅವ್ರು ಏನ್ ಮಾಡ್ತಿದ್ರು ಅಂದ್ರೆ ಪ್ರಾರ್ಥನೆಯನ್ನ ಮಾಡ್ತಿದ್ರು. ಎಲ್ಲಿ? ದೇವರಲ್ಲಿ. ಅಂದ್ರೆ ನಮ್ಮ ಕಡೆ ದೇವರ ಹತ್ರ ಯಾವುದರೊಂದು ಕಾರ್ಯಗಳು ಮಾಡ್ಬೇಕಂದ್ರೆ ಯಶಸ್ಸಿಗಾಗಿ ಯಾವುದೇ ಒಂದು ಕಾರ್ಯಗಳಾಗಲಿ, ಫಸಲು ಇನ್ನಿತರ ಒಳ್ಳೆಯ ಕಾರ್ಯಗಳಿಗೆ ನಾವೇನು ಮಾಡ್ತೇವೆ, ನಮ್ಮ ಪುರೋಹಿತರ ಒಂದು ಸಮ್ಮುಖದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡ್ತೇವೆ. ಆದರೆ ಗ್ರೀಕರಲ್ಲಿ ಏನಿತ್ತಂದ್ರೆ ಗ್ರೀಕರಲ್ಲಿ ಪುರೋಹಿತರು ಯಾರೂ ಇರಲಿಲ್ಲ. ಅದಕ್ಕೆ ಅಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ ರಾಜನೇ ತನ್ನ ಸಮಸ್ತ ಜನರ ಪರವಾಗಿ ಏನ್ ಮಾಡ್ತಿದ್ರು, ಆ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಿದ್ದ. ಏನ್ ಮಾಡ್ತಿದ್ದ? ಪ್ರಾರ್ಥನೆಯನ್ನ ಆ ರಾಜನೇ ಏನ್ ಮಾಡ್ತಿದ್ದ, ತನ್ನ ಸಮಸ್ತ ಜನರ ಪರವಾಗಿ ಪ್ರಾರ್ಥನೆಯನ್ನ ಮಾಡ್ತಿದ್ದ. ಶಿಕ್ಷಣ ಮತ್ತು ಸಾಹಿತ್ಯ. ಇಲ್ಲಿ ನಾವು ಶ್ರೇಷ್ಠ ಗುರು ಪರಂಪರೆಯನ್ನ ನಾವು ನೋಡ್ಬೋದು. ನಾಲ್ಕು ವ್ಯಕ್ತಿಗಳನ್ನ ನೋಡ್ತೇವೆ, ಶ್ರೇಷ್ಠ ಗುರು ಪರಂಪರೆಯಾಗಿದೆ ಇಲ್ಲಿ. ಯಾವ್ಯಾರಂದ್ರೆ ಶ್ರೇಷ್ಠ ತತ್ವಜ್ಞಾನಿಯಾದಂತಹ ಸಾಕ್ರೆಟಿಕ್ಸ್, ಇವನ ಶಿಷ್ಯ ಯಾರಾಗಿರ್ತಾರೆ ಅಂದ್ರೆ ಪ್ಲೇಟೋ ಆಗಿರ್ತಾರೆ. ಈ ಪ್ಲೇಟೋನ ಶಿಷ್ಯ ಯಾರಾಗಿರ್ತಾರೆ ಅಂದ್ರೆ ಅರಿಸ್ಟಾಟಲ್ ಆಗಿರ್ತಾರೆ. ಈ ಅರಿಸ್ಟಾಟಲ್ನ ಶಿಷ್ಯ ಯಾರಾಗಿರ್ತಾರೆ ಅಂದ್ರೆ ಮ್ಯಾಸಿಡೋನಿಯಾದ ರಾಜನಾದಂತಹ ಅಲೆಕ್ಸಾಂಡರ್ ಮಹಾಶಯನ್ನ ನಾವು ನೋಡ್ತೇವೆ, ಹೌದಲ್ಲ? ಇದು ಏನಾಗಿದೆ ಅಂದ್ರೆ ಒಂದು ಗುರು ಶಿಷ್ಯರ ಒಂದು ಶ್ರೇಷ್ಠ ಪರಂಪರೆಯನ್ನ ನಾವು ಇಲ್ಲಿ ನೋಡಬಹುದು. ಎಲ್ಲಿ? ಈ ಗ್ರೀಕ್ ನಾಗರಿಕ, ಈ ಗ್ರೀಕ್ ದೇಶದಲ್ಲಿ. ಇಲ್ಲಿ ಪ್ಲೇಟೋ ಏನ್ ಮಾಡ್ತಾನೆ ನೋಡಿ, ಅಕಾಡೆಮಿ ಎಂಬ ಶೈಕ್ಷಣಿಕ ಸಂಸ್ಥೆಯನ್ನ ಸ್ಥಾಪಿಸ್ತಾನೆ. ಯಾವಾಗ ಅಂದ್ರೆ ಕ್ರಿಸ್ತಪೂರ್ವ 387ರಲ್ಲಿ ಏನ್ ಮಾಡ್ತಾನೆ, ಅಥೆನ್ಸ್ನಲ್ಲಿ ಸ್ಥಾಪಿಸ್ತಾನೆ. ಏನಂತ? ಅಕಾಡೆಮಿ ಎಂಬ ಶೈಕ್ಷಣಿಕ ಸಂಸ್ಥೆಯನ್ನ ಸ್ಥಾಪಿಸ್ತಾನೆ ಮತ್ತು ರಿಪಬ್ಲಿಕ್ ಎಂಬ ಕೃತಿಯನ್ನು ಕೂಡ ರಚಿಸಿದ್ದಾನೆ. ಯಾರು? ಈ ಪ್ಲೇಟೋ. ಅದೇ ರೀತಿಯಾಗಿ ಇಲ್ಲಿ ಏನ್ ಮಾಡ್ತಾನೆ ಅರಿಸ್ಟಾಟಲ್ ನೋಡ್ರಿ. ಅರಿಸ್ಟಾಟಲ್ ಏನ್ ಮಾಡ್ತಾರೆ ಅಂದ್ರೆ ಲಿಸಿಯಂ ಎಂಬ ಶೈಕ್ಷಣಿಕ ಸಂಸ್ಥೆಯನ್ನು ಕೂಡ ಆರಂಭಿಸಿ ಅವ್ರು ಏನ್ ಮಾಡ್ತಾರೆ, ಒಂದು ಪುಸ್ತಕವನ್ನು ಬರೀತಾರೆ. ಅದೇ ಪೊಲಿಟಿಕ್ಸ್ ಎಂಬ ಒಂದು ಪುಸ್ತಕ ಕೂಡ ಬರೀತಾರೆ. ಯಾರು? ಈ ಅರಿಸ್ಟಾಟಲ್. ನಾವು ಅರಿಸ್ಟಾಟಲನ್ನ ಏನ್ ಮಾಡ್ತೇವೆ, ರಾಜ್ಯಶಾಸ್ತ್ರದ ಪಿತಾಮಹ ಅಂತ ನಾವು ಏನ್ ಮಾಡ್ತೇವೆ, ರಾಜ್ಯಶಾಸ್ತ್ರ ವಿಭಾಗದಲ್ಲಿ ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆಯಲ್ಲಿ ನಾವು ನೋಡಿದ್ದೇವೆ, ಹೌದಲ್ಲ? ಇಲ್ಲಿ ಎದಕ್ಕೆ ರಾಜ್ಯಶಾಸ್ತ್ರದ ಬಗ್ಗೆ ಹೇಳಾಕತ್ತೀನಿ ಅಂದ್ರೆ ಗ್ರೀಕ್ ತತ್ವಜ್ಞಾನಿಗಳಾದಂಥ ಸಾಕ್ರೆಟಿಕ್ಸ್ ಮತ್ತು ಪ್ಲೇಟೋ ಏನ್ ಮಾಡ್ತಾರೆ, ರಾಜ್ಯಶಾಸ್ತ್ರಕ ಚಿಂತಕರಾಗಿದ್ದರು. ಇವ್ರೇನ್ ಮಾಡ್ತಾರೆ, ಪ್ಲೇಟೋ ತನ್ನ ರಿಪಬ್ಲಿಕ್ ಎಂಬ ಕೃತಿಯಲ್ಲಿ ಏನ್ ಮಾಡ್ತಾರೆ, ರಾಜ್ಯ ಮತ್ತು ಸರ್ಕಾರದ ಸ್ವರೂಪ ಮತ್ತು ಕರ್ತವ್ಯಗಳ ಬಗ್ಗೆ ಏನ್ ಮಾಡ್ತಾರೆ, ಈ ಕೃತಿಯಲ್ಲಿ ಚರ್ಚಿಸುತ್ತಾರೆ. ಹಾಗೂ ಈ ಅರಿಸ್ಟಾಟಲ್ ಏನ್ ಮಾಡ್ತಾರೆ ಅಂದ್ರೆ ರಾಜ್ಯಶಾಸ್ತ್ರದ ಅಧ್ಯಯನವನ್ನು ಕ್ರಮಬದ್ಧವಾಗಿ ರಾಜ್ಯಶಾಸ್ತ್ರಕ್ಕೆ ತಳಪಾಯ ಹಾಕಿದ ಪ್ರಥಮ ಚಿಂತಕರೆನಿಸಿದ್ದಾರೆ. ಎದಕ್ಕಂದ್ರೆ ಅರಿಸ್ಟಾಟಲ್ ರಾಜ್ಯಶಾಸ್ತ್ರವನ್ನು ಕುರಿತು ಪ್ರಪಂಚದಲ್ಲಿಯ ಪ್ರಥಮ ಗ್ರಂಥವಾದಂತಹ ಪಾಲಿಟಿಕ್ಸ್ ಎಂಬ ಕೃತಿಯನ್ನು ರಚಿಸಿದರು. ಈ ಕೃತಿಯಲ್ಲಿ ನಾವೇನೇನು ನೋಡಬಹುದಂದ್ರೆ ರಾಜ್ಯಶಾಸ್ತ್ರದ ಉಗಮ, ಬೆಳವಣಿಗೆ ಮತ್ತು ಕಾರ್ಯಗಳ ಬಗ್ಗೆ ಚರ್ಚಿಸಲಾಗಿದೆ. ಹೌದಲ್ಲ? ಇದರಲ್ಲಿ ನಾವು ಏನು ಮಾಡ್ತೀವಿ, ಈ ಪುಸ್ತಕದಲ್ಲಿ ನಾವೆಲ್ಲವನ್ನ ನೋಡ್ತೇವೆ. ಇದೇ ರೀತಿಯಾಗಿ ಇತಿಹಾಸದ ಪಿತಾಮಹ ಆದಂತಹ ಹೆರೋಡೋಟಸ್ನ ಕೂಡ ನಾವು ಈ ಒಂದು ಗ್ರೀಕರ ದೇಶದಲ್ಲಿ ನಾವು ಕಾಣಬಹುದು. ಹೆರೋಡೋಟಸ್ನು ಏನಾಗಿದ್ದಾರೆ, ಇತಿಹಾಸದ ಪಿತಾಮಹ ಎಂದು ಕರೆಯಲಾಗಿದೆ. ಇವರು ಕೂಡ ಗ್ರೀಕರ ಒಂದು ಶ್ರೇಷ್ಠ ವ್ಯಕ್ತಿಗಳಲ್ಲಿ ನಾವು ನೋಡ್ಬೋದು. ಮತ್ತು ಇಲ್ಲಿ ಇನ್ನೊಬ್ಬರು ಅಂದ್ರೆ ಹುಮರ್ ಅಂತ ಬರ್ತಾರೆ. ಇವ್ರು ಏನಾಗಿದ್ರೆ ಅಂದ್ರೆ ಒಬ್ಬ ಅಂಧಕವಿಯಾಗಿದ್ರು. ಏನಾಗಿದ್ರು? ಅಂಧಕವಿಯಾಗಿದ್ರು. ಇವ್ರು ಏನ್ ಮಾಡ್ತಾರೆ, ಇಲಿಯಡ್ ಮತ್ತು ಒಡಿಸ್ಸಿ ಎಂಬ ಎರಡು ಮಹಾಕಾವ್ಯಗಳನ್ನ ರಚಿಸ್ತಾರೆ. ಯಾವ್ಯಾವು ಎರಡು ಮಹಾಕಾವ್ಯಗಳು? ಇಲಿಯಾಡ್ ಮತ್ತು ಒಡಿಸ್ಸಿ ಎಂಬ ಎರಡು ಮಹಾಕಾವ್ಯಗಳನ್ನು ರಚಿಸಿದ್ದು. ಈ ಎರಡು ಮಹಾಕಾವ್ಯಗಳು ಗ್ರೀಕರ ಅಂದಿನ ಜೀವನ ವಿಧಾನ, ಸಾಮಾಜಿಕ ಧಾರ್ಮಿಕ ವ್ಯವಸ್ಥೆಗಳ ಬಗ್ಗೆ ವಿವರಗಳನ್ನ ಏನ್ ಮಾಡ್ತವೆ, ನೀಡ್ತವೆ. ಯಾವುವು? ಈ ಇಲಿಯಾಡ್ ಮತ್ತು ಒಡಿಸ್ಸಿ ಎಂಬ ಎರಡು ಕೃತಿಗಳು. ಕಲೆ ಮತ್ತು ವಾಸ್ತುಶಿಲ್ಪ. ಗ್ರೀಸ್ನಲ್ಲಿ ಗುಲಾಮಗಿರಿ ಏನಾಗಿತ್ತಂದ್ರೆ ಸರ್ವವ್ಯಾಪ್ತಿಯಾಗಿ ಏನಾಗಿತ್ತು, ಹೊಂದಿತ್ತು. ಅಂದ್ರೆ ಗುಲಾಮಗಿರಿ ಪದ್ಧತಿಯನ್ನ ನಾವು ಗ್ರೀಸ್ ನಾಗರಿಕತೆಯಲ್ಲಿ ನಾವು ನೋಡಬಹುದಿತ್ತು. ಇದು ಏನಾಗುತ್ತೆ ನೋಡಿ, ಗ್ರೀಕರಿಗೆ ಸಾಕಷ್ಟು ಏನ್ ಮಾಡುತ್ತೆ, ಪುರುಸೊತ್ತಿನ ಸಮಯವನ್ನು ಕಲ್ಪಿಸಿ ವಿವಿಧ ಕಲೆಗಳಲ್ಲಿ ಹಾಗೂ ವೈಭೋಗದಲ್ಲಿ ಏನ್ ಮಾಡುತ್ತೆ, ನಿರತರಾಗಲು ಏನ್ ಮಾಡುತ್ತೆ, ಕಾರಣವಾಯಿತು. ಇಲ್ಲಿ ಗ್ರೀಕರು ಏನ್ ಮಾಡ್ತಾರೆ ನೋಡಿ, ಸಂಗೀತ, ನಾಟಕ ಮತ್ತು ನೃತ್ಯ ಕ್ಷೇತ್ರಗಳಲ್ಲಿ ಸಾಧನೆ ಮೆರೆದರೆ ವಾಸ್ತುಶಿಲ್ಪ, ಮೂರ್ತಿಶಿಲ್ಪ ಮತ್ತು ಚಿತ್ರಕಲೆಗಳಲ್ಲಿ ಅಪಾರ ಸಾಧನೆಯನ್ನ ಮಾಡಿದ್ದಾರೆ. ನೋಡ್ರಿ ಏನ್ ಮಾಡಿದ್ದಾರೆ ಗ್ರೀಕರು, ಸಂಗೀತ, ನಾಟಕ ಮತ್ತು ನೃತ್ಯ ಕ್ಷೇತ್ರಗಳಲ್ಲಿ ಸಾಧನೆ ಮೆರೆದರೆ ವಾಸ್ತುಶಿಲ್ಪ, ಮೂರ್ತಿ ಶಿಲ್ಪ ಮತ್ತು ಚಿತ್ರಗಳಲ್ಲಿ ಕೂಡ ಏನ್ ಮಾಡಿದ್ದಾರೆ, ಅಪಾರವಾದಂತಹ ಸಾಧನೆ ಕೂಡ ಮಾಡಿದ್ದಾರೆ. ಇಲ್ಲಿ ಪೆರಿಕ್ಲಿಸ್ನ ಬರ್ತಾನೆ ನೋಡಿ. ಪೆರಿಕ್ಲಿಸ್ನು ಅಥೆನ್ಸ್ನ ಪಾರ್ಥೆನಾನ್ ದೇವಾಲಯವನ್ನು ಅಮೃತ ಶಿಲೆಗಳಿಂದ ನಿರ್ಮಾಣ ಮಾಡಿಸಿದನು. ನೋಡಿ ಏನ್ ಮಾಡ್ತಾನೆ ಪೆರಿಕ್ಲಿಸ್ನು, ಅಥೆನ್ಸ್ನ ಪಾರ್ಥೆನಾನ್ ಎಂಬ ಒಂದು ದೇವಾಲಯವನ್ನು ಏನ್ ಮಾಡ್ತಾನೆ, ಅಮೃತ ಶಿಲೆಗಳಿಂದ ನಿರ್ಮಾಣವನ್ನು ಮಾಡುತ್ತಾನೆ. ಹೇಗೆ ನಮ್ಮ ಭಾರತದಲ್ಲಿ ತಾಜ್ ಮಹಲ್ ಅನ್ನ ಅಮೃತ ಶಿಲೆಗಳಿಂದ ನಿರ್ಮಾಣ ಮಾಡಿದಾರಲ್ಲ, ಅದೇ ರೀತಿಯಾಗಿ ಇಲ್ಲಿನೂ ಕೂಡ ಏನ್ ಮಾಡ್ತಾರೆ, ಒಂದು ಅಮೃತ ಶಿಲೆಗಳಿಂದ ಪಾರ್ಥೆನಾನ್ ದೇವಾಲಯವನ್ನು ಪೆರಿಕ್ಲಿಸ್ನು ಏನ್ ಮಾಡ್ತಾನೆ, ಅಥೆನ್ಸ್ನಲ್ಲಿ ಏನ್ ಮಾಡ್ತಾನೆ, ನಿರ್ಮಾಣವನ್ನ ಮಾಡಿಸಿದನು. ಚಕ್ರವೆಸೆತಿರುವ ಕ್ರೀಡಾಪಟು ಡಿಸ್ಕೋಬಲಸ್ ಎಂಬ ಅದ್ಭುತ ಶಿಲ್ಪವನ್ನು ಏನ್ ಮಾಡ್ತಾರೆ, ವೈಮರ್ ಎಂಬುವನು ಕೆಡವಿದ್ದಾನೆ. ಕ್ರೀಡೆ. ಗ್ರೀಕರು ಮನೋವಿಕಾಸಕ್ಕೆ ಆದ್ಯತೆ ಕೊಟ್ಟಂತೆ ಏನ್ ಮಾಡ್ತಾರೆ ನೋಡ್ರಿ, ದೈಹಿಕ ವಿಕಾಸಕ್ಕೂ ಕೂಡ ಏನ್ ಮಾಡ್ತಾರೆ ಇವರು ಗಮನವನ್ನ ಕೊಟ್ಟಿದ್ದರು. ಆದ್ದರಿಂದ ಕ್ರೀಡೆಗೆ ಗ್ರೀಕರಲ್ಲಿ ಏನಾಗಿತ್ತು, ವಿಶೇಷ ಸ್ಥಾನಮಾನವನ್ನ ಮಾನ್ಯತೆಯನ್ನ ಕೊಟ್ಟಿದ್ದರು. ಕ್ರೀಡಾಪಟುಗಳಿಗೆ ಏನಿತ್ತಂದ್ರೆ ಸಮಾಜದಲ್ಲಿ ವಿಶೇಷ ಗೌರವವನ್ನ ಇತ್ತು. ವಿವಿಧ ದರ್ಜೆಯ ಕ್ರೀಡಾಕೂಟಗಳು ಜರುಗುತ್ತಿದ್ದವು. ಅವುಗಳಲ್ಲಿ ವಿಶೇಷವಾದದ್ದು ಯಾವುದಂದ್ರೆ ಅದು ಒಲಿಂಪಿಕ್ ಕ್ರೀಡೆ. ಇಂದು ಅದೇ ಇದು ಏನಾಗುತ್ತೆ ನೋಡಿ, ಒಲಿಂಪಿಕ್ ಕ್ರೀಡೆ 2750 ವರ್ಷಗಳ ಹಿಂದೆ ಏನಾಗಿತ್ತು? ಒಲಿಂಪಿಯಾದಲ್ಲಿ ಆರಂಭವಾಗಿತ್ತು. ನೋಡಿ, ಒಲಿಂಪಿಕ್ ಕ್ರೀಡೆ 2750 ವರ್ಷಗಳ ಹಿಂದೆ ಒಲಿಂಪಿಯಾದಲ್ಲಿ ಏನಾಗುತ್ತೆ? ಆರಂಭವನ್ನ ಮಾಡ್ತಾರೆ, ಆರಂಭವಾಗಿತ್ತು. ಸಾಮಾನ್ಯ ಶಕ ಪೂರ್ವ 776ರಲ್ಲಿ ಪ್ರಥಮ ಒಲಿಂಪಿಕ್ ಕ್ರೀಡೆಗಳು ಗ್ರೀಸ್ನಲ್ಲಿ ಆರಂಭವಾಗಿತ್ತು. ನೋಡಿ, ಸಾಮಾನ್ಯ ಶಕ ಪೂರ್ವ 776ರಲ್ಲಿ ಒಲಿಂಪಿಕ್ ಕ್ರೀಡೆಗಳು ಗ್ರೀಸ್ನಲ್ಲಿ ಪ್ರಾರಂಭವಾದವು. ಒಲಿಂಪಿಕ್ ಆಟಗಳನ್ನು ಎಲಿಸ್ ಪ್ರದೇಶದ ಒಲಿಂಪಿಯಾದಲ್ಲಿ ಏರ್ಪಡಿಸಲಾಗುತ್ತಿತ್ತು. ನೋಡಿ, ಈ ಒಲಿಂಪಿಕ್ ಆಟಗಳನ್ನು ಎಲಿಸ್ ಪ್ರದೇಶದ ಒಲಿಂಪಿಯಾದಲ್ಲಿ ಏನ್ ಮಾಡ್ತಿದ್ರು? ಏರ್ಪಡಿಸಲಾಗುತ್ತಿತ್ತು. ಇದು ಒಲಿಂಪಿಕ್ ಹಬ್ಬದ ಭಾಗವಾಗಿತ್ತು. ನೋಡಿ, ಇದು ಒಲಿಂಪಿಕ್ ಹಬ್ಬದ ಭಾಗವಾಗಿತ್ತು. ಎಲಿಸ್ ಮತ್ತು ಪಿಸಾಗಳೆಂಬ ನಗರ ರಾಜ್ಯಗಳ ನಡುವೆ ಏರ್ಪಟ್ಟ ಶಾಂತಿ ಒಪ್ಪಂದ. ನೋಡಿ, ಇಲಿಸ್ ಮತ್ತು ಪಿಸಾಗಳೆಂಬ ನಗರಗಳಿದ್ದವು ಎರಡು. ಅವರಗಳ ನಡುವೆ ಏರ್ಪಟ್ಟ ಒಂದು ಶಾಂತಿ ಒಪ್ಪಂದವಾಗಿತ್ತು. ಇದರ ಪ್ರಯುಕ್ತ ಏನ್ ಮಾಡ್ತಾರೆ? ಈ ಹಬ್ಬವನ್ನು ಆಚರಿಸಲಾಗುತ್ತಿತ್ತು. 4 ವರ್ಷಕ್ಕೊಮ್ಮೆ ಏನ್ ನಡೆಯುತ್ತೆ? ಈ ಒಲಿಂಪಿಕ್ ಆಟಗಳು ನಡೆಯುತ್ತಿದ್ದು, ಈ ಆಟವನ್ನು ಕಾಲಮಾಪನಕ್ಕಾಗಿಯೂ ಕೂಡ ಏನ್ ಮಾಡ್ತಾರೆ? ಗ್ರೀಕರು ಬಳಸುತ್ತಿದ್ದರು. ಸಾಮಾನ್ಯ ಶಕ 4ನೇ ಶತಮಾನದಲ್ಲಿ ಕ್ರಿಶ್ಚಿಯನ್ ಬೈಜಾಂಟೈನ್ ಚಕ್ರವರ್ತಿಯಾದ ಥಿಯಡೋಸಿಯಸ್ನು ಏನ್ ಮಾಡ್ತಾನೆ? ಈ ಆಟವನ್ನು ನಿರ್ಬಂಧಿಸಿದನು. 19ನೇ ಶತಮಾನದಲ್ಲಿ ಫ್ರಾನ್ಸ್ ದೇಶದ ನೇತೃತ್ವದಲ್ಲಿ ಮತ್ತೆ ಒಲಿಂಪಿಕ್ ಆಟಗಳನ್ನು ಪ್ರಾರಂಭಿಸಲಾಯಿತು. ನೋಡಿ, 4ನೇ ಶತಮಾನದಲ್ಲಿ, ಸಾಮಾನ್ಯ ಶಕ 4ನೇ ಶತಮಾನದಲ್ಲಿ ಕ್ರಿಶ್ಚಿಯನ್ ಬೈಜಾಂಟಿಯನ್ ಚಕ್ರವರ್ತಿಯಾದಂಥ ಥಿಯಡೋಸಿಯಸ್ನ ಏನ್ ಮಾಡ್ತಾನೆ? ಈ ಆಟವನ್ನು ನಿರ್ಬಂಧಿಸುತ್ತಾನೆ. ಮತ್ತು 19ನೇ ಶತಮಾನದಲ್ಲಿ ಫ್ರಾನ್ಸ್ ದೇಶದ ನೇತೃತ್ವದಲ್ಲಿ ಮತ್ತೆ ಒಲಿಂಪಿಕ್ ಆಟಗಳು ಪ್ರಾರಂಭವಾಯಿತು. ಇಂದಿಗೂ ಈ ಒಲಿಂಪಿಕ್ ಆಟಗಳು 4 ವರ್ಷಕ್ಕೊಮ್ಮೆ ನಡೆಯುತ್ತದೆ, ಹೌದಲ್ಲ? ಈ ಸಲ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ 2024ರಲ್ಲಿ ಭಾರತ ದೇಶವು ಎಷ್ಟು ಒಲಿಂಪಿಕ್ನಲ್ಲಿ ಪದಕಗಳನ್ನು ಗೆದ್ದಿದ್ದಾವೆ ಅಂತ ನನಗೆ ಕಮೆಂಟ್ ಮಾಡಿ, ಹೌದಲ್ಲ? ಅಲೆಕ್ಸಾಂಡರ್ ಯಾರು? ಅಲೆಕ್ಸಾಂಡರ್ ಈತ ಗ್ರೀಸ್ ದೇಶದ ಮೆಸಡೋನಿಯಾದ ರಾಜ ಆಗಿರ್ತಾನೆ. ಯಾರು? ಅಲೆಕ್ಸಾಂಡರ್. ತನ್ನ ಅತ್ಯಲ್ಪ ಜೀವಾವಧಿಯಲ್ಲಿ ಏನ್ ಮಾಡ್ತಾನೆ? ಇಡೀ ಜಗತ್ತನ್ನ ಗೆಲ್ಲಲು ಹೊರಡ್ತಾನೆ. ಯಾರು? ಈ ಅಲೆಕ್ಸಾಂಡರ್. ಈತನು ತನ್ನ ಸಾಮ್ರಾಜ್ಯವೊಂದನ್ನು ಏನ್ ಮಾಡ್ತಾನೆ? ರೂಪಿಸುವಲ್ಲಿ ಸಫಲನಾಗ್ತಾನೆ. ಯಾರು? ಅಲೆಕ್ಸಾಂಡರ್. ಇವನು ಪರ್ಷಿಯನ್ ಸಾಮ್ರಾಜ್ಯವನ್ನು ಪರಾಭವಗೊಳಿಸಿ ಭಾರತದ ಮೇಲೆ ಕೂಡ ಏನ್ ಮಾಡ್ತಾನೆ? ದಾಳಿಯನ್ನು ಮುಂದುವರಿಸಲು ಬರ್ತಾನೆ. ಯಾರು? ಅಲೆಕ್ಸಾಂಡರ್. ಈ ಗ್ರೀಕ್ನಲ್ಲಿ ಸರ್ವಶ್ರೇಷ್ಠ ವಿದ್ವಾಂಸರಲ್ಲಿ ಒಬ್ಬರಾಗಿದ್ರು ಯಾರು? ಅರಿಸ್ಟಾಟಲ್. ರಾಜ್ಯಶಾಸ್ತ್ರದ ಪಿತಾಮಹ ಅಂತ ನೋಡ್ತೀವಲ್ಲ ನಾವು, ನೋಡಿ ಹಿಂದೆ ನೋಡಿ ಬಂದಿದ್ದಲ್ಲ. ಇವನ ಗುರು ಯಾರಾಗಿದ್ರೆ ಅಂದ್ರೆ ಅರಿಸ್ಟಾಟಲ್. ಯಾರು ಗುರು? ಅಲೆಕ್ಸಾಂಡರ್ನ ಗುರು ಯಾರು? ಅರಿಸ್ಟಾಟಲ್ ಅನ್ನ ನೋಡ್ತೇವೆ. ಭಾರತದ ಗಡಿಯಲ್ಲಿ ಹೋರಾಡಿ ಹಿಂದಿರುವಾಗ ನೋಡಿ, ಭಾರತದಲ್ಲಿ ಗಡಿಯಲ್ಲಿ ಹೋರಾಡ್ತಾನೆ. ಹೋರಾಡಿ ಏನ್ ಮಾಡ್ತಾನೆ? ತನ್ನ ತಾಯ್ನಾಡಿಗೆ ಹಿಂತಿರುವಾಗ ಏನ್ ಮಾಡ್ತಾನೆ? ಬ್ಯಾಬಿಲೋನಿಯಾ ಅಂತ ಒಂದು ಯಾವುದು ಊರು ಅಂದರೆ ಯಾವ ನಾಗರಿಕತೆಯಲ್ಲಿ ನೋಡ್ತೇವೆ ನಾವು? ಮೆಸೊಪೊಟೇಮಿಯಾ ನಾಗರಿಕತೆಯಲ್ಲಿ ಬ್ಯಾಬಿಲೋನಿಯಾ ಎಂಬ ನಗರವನ್ನು ನೋಡ್ತೇವಲ್ಲ, ಆ ನಗರದಲ್ಲಿ ಏನು ಮಾಡ್ತಾನೆ? ಸಾಮಾನ್ಯ ಶಕ ಪೂರ್ವ 323ರಲ್ಲಿ ಏನು ಮಾಡ್ತಾನೆ? ಅಲೆಕ್ಸಾಂಡರ್ನು ಮೃತನಾಗುತ್ತಾನೆ. ಹೌದಾ? ಇಲ್ಲಿಗೆ ಈ ಒಂದು ಅಧ್ಯಾಯವನ್ನು ಮುಗಿಯುತ್ತದೆ. ಮತ್ತು ಕೆಲವು ಪ್ರಶ್ನೆಗಳನ್ನು ಕೇಳ್ತೇನೆ ನಿಮಗೆ, ಆ ಪ್ರಶ್ನೆಗಳಿಗೆ ಉತ್ತರ ನೀಡ್ತೀರಾ ಅಂತ ನಾನು ಅನ್ಕೊಂಡಿದ್ದೇನೆ. ಯಾವ್ಯಾವ ಪ್ರಶ್ನೆಗಳಿದಾವಂತ ಒಂದೊಂದಾಗಿ ಆ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ.